Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಆರನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ ಆರು ಪೂರ್ಣಾಂಕಗಳು ಇದರ ವಿವರಣೆಗಳನ್ನು ತಿಳಿದುಕೊಳ್ಳುವ. ಮಕ್ಕಳೇ, ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೇನು? ಸ್ವಾಭಾವಿಕ ಸಂಖ್ಯೆಗಳು ಅಂದರೆ ಒಂದು ಹಾಗೂ ಇತರ ಸಂಖ್ಯೆಗಳನ್ನು ಒಳಗೊಂಡಿರುವಂತಹ ಗುಂಪನ್ನು ನಾವು ಸ್ವಾಭಾವಿಕ ಸಂಖ್ಯೆಗಳ ಗುಂಪು ಅಂತ ಕರಿತೇವೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ಥರನಾಗಿ ಸ್ವಾಭಾವಿಕ ಸಂಖ್ಯೆಗಳು ಮುಂದುವರಿತಾ ಹೋಗುತ್ತೆ. ಇನ್ನು ಪೂರ್ಣ ಸಂಖ್ಯೆಗಳೆಂದ್ರೇನು? ಪೂರ್ಣ ಸಂಖ್ಯೆ ಅಂದರೆ ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಸಂಖ್ಯೆಗಳ ಗುಂಪನ್ನು ನಾವು ಪೂರ್ಣ ಸಂಖ್ಯೆಗಳು ಅಂತ ಕರಿತೇವೆ. ಅಂದರೆ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಮಕ್ಕಳೇ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಹೋಗ್ತಾ ಇರುತ್ತೆ. ಅಂದರೆ ಒಂದರಿಂದ ಪ್ರಾರಂಭವಾಗುತ್ತೆ. ಪೂರ್ಣ ಸಂಖ್ಯೆಗಳು ಅಂದರೆ ಸೊನ್ನೆಯಿಂದ ಪ್ರಾರಂಭವಾಗುತ್ತೆ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಈ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. ಇದನ್ನು ನಾವು ಪೂರ್ಣ ಸಂಖ್ಯೆಗಳು ಅಂತ ಕರಿತೇವೆ. ಈ ಪೂರ್ಣ ಸಂಖ್ಯೆನ ನಾವು ಡಬ್ಲ್ಯೂ ಎನ್ನುವಂತಹ ಸಂಕೇತವನ್ನು ಬಳಸಿ ಬರಿತೇವೆ. ಪೂರ್ಣಾಂಕಗಳು ಅಂದ್ರೇನು? ಪೂರ್ಣಾಂಕಗಳು ಅಂದರೆ ಧನ ಪೂರ್ಣಾಂಕ ಮತ್ತು ಋಣ ಪೂರ್ಣಾಂಕ ಮತ್ತು ಸೊನ್ನೆ ಒಳಗೊಂಡಿರುವಂತಹ ಸಂಖ್ಯೆಗಳ ಗುಂಪನ್ನು ನಾವು ಪೂರ್ಣಾಂಕಗಳೆಂದು ಕರೆಯುತ್ತೇವೆ. ಪೂರ್ಣಾಂಕ ಮತ್ತು ಪೂರ್ಣ ಸಂಖ್ಯೆಗಳಿಗೂ ವ್ಯತ್ಯಾಸ ಇದೆ. ಪೂರ್ಣ ಸಂಖ್ಯೆ ಅಂದ್ರೆ ಮಕ್ಕಳೇ ಸೊನ್ನೆಯನ್ನು ಒಳಗೊಂಡಿರುವಂತಹ ಸ್ವಾಭಾವಿಕ ಸಂಖ್ಯೆಗಳ ಗುಂಪು. ಪೂರ್ಣಾಂಕಗಳು ಅಂದ್ರೆ ಅಲ್ಲಿ ಧನ ಪೂರ್ಣಾಂಕ ಅಥವಾ ಧನ ಸಂಖ್ಯೆಗಳಿರುತ್ತೆ, ಸೊನ್ನೆ ಇರುತ್ತೆ ಹಾಗೂ ಋಣ ಸಂಖ್ಯೆಗಳಿರುತ್ತೆ. ಇದನ್ನು ನಾವು ಪೂರ್ಣಾಂಕಗಳು ಅಂತ ಕರಿತೇವೆ. ಝಡ್ ಎನ್ನುವಂಥ ಸಂಖ್ಯೆ ಸೂಚಿಸ್ತೇವೆ. ಇಲ್ಲಿ ಸೊನ್ನೆ ಇರುತ್ತೆ, ಹಾಗೆಯೇ ಸೊನ್ನೆಯ ಬಲಬದಿಗೆ ಧನ ಸಂಖ್ಯೆಗಳಾದಂತಹ ಪ್ಲಸ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಸೊನ್ನೆಯಿಂದ ಎಡಬದಿಗೆ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು ಇವುಗಳು ಋಣ ಸಂಖ್ಯೆಗಳು ಅಥವಾ ಋಣ ಪೂರ್ಣಾಂಕಗಳು. ಹಾಗಾಗಿ ಪೂರ್ಣಾಂಕಗಳು ಅಂದ್ರೆ ಮಕ್ಕಳೇ ಸೊನ್ನೆ ಧನ ಸಂಖ್ಯೆಗಳು ಅಥವಾ ಧನ ಪೂರ್ಣಾಂಕಗಳು ಮತ್ತು ಋಣ ಪೂರ್ಣಾಂಕಗಳು ಇರುವಂತಹ ಗುಂಪನ್ನ ಇದನ್ನ ನಾವು ಪೂರ್ಣಾಂಕಗಳು ಅಂತ ಕರಿತೇವೆ. ಸಂಖ್ಯಾ ರೇಖೆ ಅಂದ್ರೆ ಮಕ್ಕಳೇ ಋಣ ಪೂರ್ಣಾಂಕ ಮತ್ತು ಸೊನ್ನೆ ಧನ ಪೂರ್ಣಾಂಕಗಳನ್ನ ರೇಖೆಯ ಮೇಲೆ ಪ್ರತಿನಿಧಿಸುವುದಕ್ಕೆ ಸಂಖ್ಯಾ ರೇಖೆ ಎನ್ನುವರು. ಇಲ್ಲಿ ಸಂಖ್ಯಾ ರೇಖೆಯಲ್ಲಿ ಮಕ್ಕಳೇ ಬಲಬದಿಗೆ ಹೋದಂತೆಲ್ಲ ಆ ಸಂಖ್ಯೆಯ ಮೌಲ್ಯ ಹೆಚ್ಚಾಗುತ್ತಾ ಹೋಗುತ್ತೆ. ಇನ್ನು ಎಡಬದಿಗೆ ಹೋದಂತೆಲ್ಲ ಆ ಸಂಖ್ಯೆಗಳ ಮೌಲ್ಯ ಕಡಿಮೆ ಆಗುತ್ತಾ ಹೋಗುತ್ತೆ. ನೋಡಿ, ಸೊನ್ನೆಗಿಂತ ಒಂದು ದೊಡ್ಡದು, ಒಂದಕ್ಕಿಂತ ಎರಡು ದೊಡ್ಡದು, ಎರಡಕ್ಕಿಂತ ಮೂರು ದೊಡ್ಡದು, ಈ ರೀತಿಯಾಗಿ ಬಲಬದಿಗೆ ಹೋದಂತೆಲ್ಲ ಸಂಖ್ಯೆಗಳ ಮೌಲ್ಯ ಹೆಚ್ಚಾಗತ್ತೆ. ಇನ್ನು ಎಡಬದಿಗೆ ಹೋದಂತೆಲ್ಲ ನೋಡಿ, ಸೊನ್ನೆಗಿಂತ ಮೈನಸ್ ಒಂದು ಚಿಕ್ಕದು, ಮೈನಸ್ ಒಂದಕ್ಕಿಂತ ಮೈನಸ್ ಎರಡು ಚಿಕ್ಕದು, ಮೈನಸ್ ಎರಡಕ್ಕಿಂತ ಮೈನಸ್ ಮೂರು ಚಿಕ್ಕದು, ಹೀಗೆ ಮೈನಸ್ ಮೂರಕ್ಕಿಂತ ಮೈನಸ್ ನೂರು ಚಿಕ್ಕದು. ಅಂದರೆ ಇಲ್ಲಿ ಎಡಬದಿಗೆ ಹೋದಂತೆಲ್ಲ ಮಕ್ಕಳೇ ಆ ಸಂಖ್ಯೆಗಳಲ್ಲಿರುವಂಥ ಮೌಲ್ಯ ಏನಾಗುತ್ತೆ, ಚಿಕ್ಕದಾಗುತ್ತಾ ಹೋಗುತ್ತದೆ. ಇಲ್ಲಿ ನೋಡಿ, ಸೊನ್ನೆ ದೊಡ್ಡದ ಎಂಟು ದೊಡ್ಡದ? ಇಲ್ಲಿ ಎಂಟರ ಹತ್ರ ಯಾವುದೇ ರೀತಿಯ ಚಿಹ್ನೆ ಇಲ್ಲ ಅಂದರೆ ಅದು ಧನ ಪೂರ್ಣಾಂಕ ಅಂತ ಅರ್ಥ. ಎಂಟು ದೊಡ್ಡದು ಅಲ್ವಾ, ಸೊನ್ನೆಗಿಂತ ಪ್ಲಸ್ ಎಂಟು ದೊಡ್ಡದು. ಇಲ್ಲಿ ನೋಡಿ, ಮೈನಸ್ ಒಂದು ಮತ್ತು ಮೈನಸ್ ಹದಿನೈದು ಇದೆ. ಇವುಗಳಲ್ಲಿ ಯಾವುದು ದೊಡ್ಡದು? ಮೈನಸ್ ಒಂದು ದೊಡ್ಡದು ಮಕ್ಕಳೇ. ಯಾಕಂದ್ರೆ ನೋಡಿ, ಇಲ್ಲಿ ಮೈನಸ್ ಒಂದು ಸಂಖ್ಯಾ ರೇಖೆಯಲ್ಲಿ ಬರ್ಕೊಂತ ಹೋದ್ರೆ ಮೈನಸ್ ಒಂದು ಫಸ್ಟ್ ಬರುತ್ತೆ, ಯಾವ್ದು ನೆಕ್ಸ್ಟ್ ಬರುತ್ತೆ? ಮೈನಸ್ ಹದಿನೈದು ನಂತರ ಬರುತ್ತೆ ಅಲ್ವಾ. ಹೀಗೆ ಸಂಖ್ಯೆಗಳು ಎಡಬದಿಗೆ ಹೋದಂತೆಲ್ಲ ಅವುಗಳ ಮೌಲ್ಯ ಎನ್ನುವುದು ಕಡಿಮೆಯಾಗುತ್ತಾ ಹೋಗುತ್ತೆ. ಹಾಗಾಗಿ ಮೈನಸ್ ಒಂದು ಮೈನಸ್ ಹದಿನೈದಕ್ಕಿಂತ ದೊಡ್ಡದು. ಇನ್ನು ಮೈನಸ್ ಐದು ದೊಡ್ಡದ ಪ್ಲಸ್ ಐದು ದೊಡ್ಡದ? ಪ್ಲಸ್ ಐದು ಮೈನಸ್ ಐದಕ್ಕಿಂತ ದೊಡ್ಡದು. ಇಲ್ಲಿ ನೋಡಿ, ಹನ್ನೊಂದು ಮತ್ತು ಹದಿನೈದು ಇದೆ, ಇದೆರಡು ಧನ ಪೂರ್ಣಾಂಕಗಳಾದ ಕಾರಣ ಹದಿನೈದು ಹನ್ನೊಂದಕ್ಕಿಂತ ದೊಡ್ಡದು. ಇಲ್ಲಿ ಸೊನ್ನೆ ಮತ್ತೆ ಆರಿದೆ, ಇಲ್ಲಿ ಆರು ಸೊನ್ನೆಗಿಂತ ದೊಡ್ಡದು. ಇನ್ನು ಮೈನಸ್ ಎಂಟು ಮತ್ತು ಸೊನ್ನೆ ಇದೆ, ಯಾವ್ದು ದೊಡ್ಡದು? ಸೊನ್ನೆ ಅನ್ನೋದು ಮೈನಸ್ ಎಂಟಕ್ಕಿಂತ ದೊಡ್ಡದು. ಇಲ್ಲಿ ಮೈನಸ್ ಇಪ್ಪತ್ತು ಪ್ಲಸ್ ಎರಡಿದೆ, ಇಲ್ಲಿ ಪ್ಲಸ್ ಎರಡು ದೊಡ್ಡದು. ಈ ರೀತಿಯಾಗಿ ನಾವು ಸಂಖ್ಯೆಗಳನ್ನು ದೊಡ್ಡದು ಚಿಕ್ಕದನ್ನು ನಾವು ನೋಡಬಹುದು. ಅಭ್ಯಾಸ ಆರು ಬಿಂದು ಒಂದರ ಅಭ್ಯಾಸ ಲೆಕ್ಕಗಳನ್ನು ನೋಡುವ. ಇವುಗಳ ವಿರುದ್ಧ ಪದಗಳನ್ನ ಬರೆಯಿರಿ. ತೂಕದಲ್ಲಿ ಹೆಚ್ಚಳ, ಇದರ ವಿರುದ್ಧ ಪದ ತೂಕದಲ್ಲಿ ಕಡಿಮೆ. ಬಿ ಒನ್ ಮೂವತ್ತು ಕಿಲೋಮೀಟರ್ ಉತ್ತರ, ನಾವೇನ್ ಬರಿಬೇಕು? ಮೂವತ್ತು ಕಿಲೋಮೀಟರ್ ದಕ್ಷಿಣ. ಇನ್ನು ಸಿ ಒನ್ ನೋಡಿ, ಎಂಬತ್ತು ಮೀಟರ್ ಪೂರ್ವ. ಎಂಬತ್ತು ಮೀಟರ್ ಪೂರ್ವದ ಆಪೋಸಿಟ್ ಯಾವುದು? ಪಶ್ಚಿಮ. ನೆಕ್ಸ್ಟು ರೂಪಾಯಿ ಏಳ್ನೂರು ನಷ್ಟ. ನಷ್ಟದ ವಿರುದ್ಧ ಪದ ಯಾವುದು ಮಕ್ಕಳೇ? ಲಾಭ ಅಲ್ವಾ? ಹಾಗಾಗಿ ರೂಪಾಯಿ ಏಳ್ನೂರು ಲಾಭ. ಇವನ್ ನೋಡಿ, ಸಮುದ್ರ ಮಟ್ಟಕ್ಕಿಂತ ನೂರು ಮೀಟರ್ ಮೇಲೆ ಇದೆ. ಇಲ್ಲಿ ಏನ್ ಬರಿಬೇಕು? ಸಮುದ್ರ ಮಟ್ಟಕ್ಕಿಂತ ನೂರು ಮೀಟರ್ ಮೇಲೆಯ ವಿರುದ್ಧಾರ್ಥಕ ಪದ ಕೆಳಗೆ. ಈ ರೀತಿಯಾಗಿ ವಿರುದ್ಧ ಪದಗಳನ್ನು ಬರಿಬೇಕು. ನೆಕ್ಸ್ಟು ಎರಡನೇದು, ಕೆಳಗಿನ ಸಂಖ್ಯೆಗಳನ್ನು ಸೂಕ್ತ ಚಿಹ್ನೆಗಳೊಂದಿಗೆ ಪೂರ್ಣಾಂಕವಾಗಿ ಪ್ರತಿನಿಧಿಸಿ. ಎ ಒನ್ ನೋಡಿ, ಒಂದು ವಿಮಾನವು ನೆಲದಿಂದ ಎರಡು ಸಾವಿರ ಮೀಟರ್ ಎತ್ತರದಲ್ಲಿ ಹಾರಿದೆ. ಇದು ನೆಲ ಅಂತ ತಗೊಂಡ್ರೆ ಮಕ್ಕಳೇ, ಈ ನೆಲದ ಮಟ್ಟಕ್ಕಿಂತ ಎಷ್ಟು ಮೀಟರ್ ಎತ್ತರದಲ್ಲಿ ಹಾರ್ತಾ ಇದೆ ಅಂತೆ? ಎರಡು ಸಾವಿರ ಮೀಟರ್ ಎತ್ತರದಲ್ಲಿ ಹಾರ್ತಾ ಇದೆ. ಹಾಗಾಗಿ ಮೇಲ್ ಹಾರ್ತಿರುವ ಕಾರಣ ಮಕ್ಕಳೇ ಪ್ಲಸ್ ಎರಡು ಸಾವಿರ ಮೀಟರ್. ನೆಕ್ಸ್ಟು ಬಿ ಒನ್, ಒಂದು ಜಲಾಂತರ್ಗಾಮಿ, ನಾವು ಸಬ್ಮರೀನ್ ಅಂತ ಕರಿತೇವಲ್ವಾ, ಜಲಾಂತರ್ಗಾಮಿಯು ಸಮುದ್ರ ಮಟ್ಟದಿಂದ ಎಂಟು ನೂರು ಮೀಟರ್ ಆಳದಲ್ಲಿದೆ. ನೋಡಿ, ಇದು ಸಮುದ್ರದ ಮೇಲ್ಮಟ್ಟ ಅಂದ್ರೆ ಆ ಮೇಲ್ಮಟ್ಟಕ್ಕಿಂತ ಎಂಟು ಮೀಟರ್ ಕೆಳಗೆ ಯಾವುದಿದೆ? ಸಬ್ಮರೀನ್ ಇದೆ. ಹಾಗಾಗಿ ಸಮುದ್ರ ಮಟ್ಟಕ್ಕಿಂತ ಕೆಳಗೆ ಹೋದಂತೆಲ್ಲ ಮೈನಸ್ನಿಂದ ನಾವು ಸೂಚಿಸ್ತೇವೆ. ಹಾಗಾಗಿ ಮೈನಸ್ ಎಂಟುನೂರು ಮೀಟರ್. ಇನ್ನು ಸಿ ಒನ್ ನೋಡಿ, ಎರಡು ನೂರು ರೂಪಾಯಿಗಳ ಜಮೆ. ಜಮೆ ಮಾಡುವುದಂದ್ರೆ ನಮ್ಮ ಖಾತೆಗೆ ದುಡ್ಡನ್ನು ಹಾಕುದು, ಪ್ಲಸ್ ಮಾಡಬೇಕಲ್ವಾ, ಹಾಗಾಗಿ ಪ್ಲಸ್ ಇನ್ನೂರು ರೂಪಾಯಿ. ಡಿ ನೋಡಿ, ಬ್ಯಾಂಕ್ನಿಂದ ಅಂದರೆ ನಿಮ್ಮ ಖಾತೆಯಿಂದ ಏಳುನೂರು ರೂಪಾಯಿ ಹಿಂಪಡೆಯುವುದು. ನಿಮ್ಮ ಖಾತೆಯಿಂದನೇ ಏನು ಮಾಡ್ತಾ ಮಾಡೋದಂದ್ರೆ ಏಳ್ನೂರು ರೂಪಾಯಿಯನ್ನ ಹಿಂಪಡೆಯುವುದು, ಹಾಗಾಗಿ ಮೈನಸ್ ಏಳ್ನೂರು. ಈ ಕೆಳಗಿನ ಪೂರ್ಣಾಂಕಗಳನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಿ. ಅಲ್ಲಿ ಕೊಟ್ಟಿರುವಂತಹ ಸಂಖ್ಯೆಗಳನ್ನು ಸಂಖ್ಯಾ ರೇಖೆಯ ಮೇಲೆ ಪ್ರತಿನಿಧಿಸಬೇಕಂತೆ. ಇಲ್ಲಿ ಒಂದು ಸಂಖ್ಯಾ ರೇಖೆಯನ್ನು ಬಿಡಿಸ್ಕೊಂಡಿದ್ದೇನೆ. ಈ ಸಂಖ್ಯಾ ರೇಖೆಯಲ್ಲಿ ಪ್ಲಸ್ ಐದು ಎಲ್ಲಿದೆ? ಇಲ್ಲಿದೆ ಪ್ಲಸ್ ಐದು. ಇನ್ನು ಮೈನಸ್ ಹತ್ತು, ನೆಕ್ಸ್ಟು ಎಂಟು, ಹಾಗೆ ಮೈನಸ್ ಒಂದು, ನಂತರ ಮೈನಸ್ ಆರು. ಇಲ್ಲಿ ಪ್ಲಸ್ಸಿಗೆ ನಾನು ಏನೂ ಚಿಹ್ನೆಯನ್ನು ಕೊಡಲಿಲ್ಲ, ಹಾಗಾಗಿ ಇದು ಪ್ಲಸ್ ಅಂತಾನೆ ಅರ್ಥ. ನಾಲ್ಕನೇದು, ಪಕ್ಕದಲ್ಲಿ ಒಂದು ಸಂಖ್ಯಾ ರೇಖೆಯನ್ನು ಲಂಬವಾಗಿ ಎಳೆಯಲಾಗಿದೆ. ನೋಡಿ, ಇಲ್ಲೊಂದು ಸಂಖ್ಯಾ ರೇಖೆ ಎಳೆದಿದ್ದಾರೆ. ಅದರಲ್ಲಿ ಕೆಳಗಿನ ಬಿಂದುಗಳನ್ನು ಗುರುತಿಸಬೇಕಂತೆ. ಈ ಸಂಖ್ಯಾ ರೇಖೆ ಎಳೆದ ಕಾರಣ ಇಲ್ಲಿ ಸೊನ್ನೆ ಅಂತ ಕೊಟ್ಟಿದ್ದಾರೆ. ಸೊನ್ನೆಯಿಂದ ಮೇಲ್ ಹೋದಂತೆಲ್ಲ ನಾವಿಲ್ಲಿ ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು, ಪ್ಲಸ್ ಐದು, ಪ್ಲಸ್ ಆರು, ಪ್ಲಸ್ ಏಳು, ಪ್ಲಸ್ ಎಂಟು ಅಂತ ಹಾಕೊಳ್ಳುವ. ಇನ್ನು ಸೊನ್ನೆಯಿಂದ ಕೆಳಬದಿಗೆ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಅಂತೆ ಮೈನಸ್ ಹತ್ತರ ತನಕ ಇಲ್ಲಿ ಬಿಂದುಗಳನ್ನು ಕೊಟ್ಟಿದ್ದಾರೆ. ಆ ಬಿಂದುಗೆ ಸರಿಯಾಗಿ ಸಂಖ್ಯೆಗಳನ್ನು ಬರ್ಕೊಳ್ಳುವ.
ಇವಾಗ ಎ ಒನ್ ನೋಡಿ, ಬಿಂದು ಡಿ you plus ಎಂಟು ಆದರೆ ಮೈನಸ್ ಎಂಟು ಯಾವ ಬಿಂದು? ನೋಡಿ, ಡಿ ಬಿಂದುವಿನಲ್ಲಿ ಪ್ಲಸ್ ಎಂಟಿದೆ, ಹಾಗಾದ್ರೆ ಮೈನಸ್ ಎಂಟು ಯಾವ ಬಿಂದುವಲ್ಲಿದೆ ಮಕ್ಕಳೇ? ಎಫ್ ಬಿಂದುವಿನಲ್ಲಿದೆ. ನೆಕ್ಸ್ಟು ಜಿ ಬಿಂದು ನೋಡಿ, ಇಲ್ಲಿ ಜಿ ಬಿಂದು ಋಣ ಪೂರ್ಣಾಂಕವೇ ಅಥವಾ ಧನ ಪೂರ್ಣಾಂಕವೇ? ಧನ ಪೂರ್ಣಾಂಕ ಅಂದ್ರೆ ಮಕ್ಕಳೇ ಪ್ಲಸ್ ಇಂದ ಸ್ಟಾರ್ಟ್ ಆಗುತ್ತೆ, ಋಣ ಪೂರ್ಣಾಂಕ ಅಂದ್ರೆ ಮೈನಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಜಿ ಬಿಂದು ಯಾವ ಪೂರ್ಣಾಂಕದೊಂದಿಗಿದೆ? ಮೈನಸ್ ಅಲ್ವಾ, ಹಾಗಾಗಿ ಋಣ ಪೂರ್ಣಾಂಕವಾಗಿದೆ. ಸಿ ನೋಡಿ, ಬಿ ಮತ್ತು ಇ ಬಿಂದುಗಳಿಗೆ ಪೂರ್ಣಾಂಕಗಳನ್ನು ಬರೆಯಿರಿ. ಬಿ ನೋಡಿ, ಬಿ ಬಿಂದುವಿನಲ್ಲಿರುವಂತಹ ಪೂರ್ಣಾಂಕ ಪ್ಲಸ್ ನಾಲ್ಕಿದೆ. ಇನ್ನು ಇ ಬಿಂದು, ಈ ಬಿಂದುವಿನಲ್ಲಿ ಮೈನಸ್ ಹತ್ತಿದೆ. ಹಾಗಾಗಿ ಬಿ ಬಿಂದುವಿನಲ್ಲಿ ಪ್ಲಸ್ ನಾಲ್ಕು ಇದೆ, ಇನ್ನು ಇ ಬಿಂದುವಿನಲ್ಲಿ ಮೈನಸ್ ಹತ್ತು ಇದೆ. ಡಿ ಒನ್ ನೋಡಿ, ಸಂಖ್ಯಾ ರೇಖೆಯಲ್ಲಿ ಗುರುತಿಸಲಾದ ಯಾವ ಬಿಂದು ಕನಿಷ್ಠ ಬೆಲೆಯನ್ನು ಹೊಂದಿದೆ? ಸಂಖ್ಯಾ ರೇಖೆಯಲ್ಲಿ ಗುರುತಿಸಿದಂಥ ಈ ಸಂಖ್ಯೆಗಳಲ್ಲಿ ಯಾವುದು ಕನಿಷ್ಠ ಅಂದ್ರೆ ತುಂಬಾ ಕಡಿಮೆ ಬೆಲೆಯನ್ನ ಹೊಂದಿದೆ? ಮಕ್ಕಳೇ, ಮೈನಸ್ ಹತ್ತು ಎನ್ನುವುದು ಮೈನಸ್ ಒಂಬತ್ತಕ್ಕಿಂತ ಚಿಕ್ಕದು. ಹಾಗಾಗಿ ಮೈನಸ್ ಹತ್ತು ಎನ್ನುವುದು ಯಾವ ಬಿಂದುವಲ್ಲಿದೆ? ಈ ಬಿಂದುವಿನಲ್ಲಿ ಇದೆ. ಹಾಗಾಗಿ ಸಂಖ್ಯಾ ರೇಖೆಯಲ್ಲಿ ಗುರುತಿಸಲಾದ ಈ ಬಿಂದು ಕನಿಷ್ಠ ಬೆಲೆಯನ್ನು ಹೊಂದಿದೆ. ಯಾವುದು? ಮೈನಸ್ ಹತ್ತು. ಯಾವ ಬಿಂದು? ಈ ಬಿಂದು. ಈ ಎಲ್ಲಾ ಬಿಂದುಗಳನ್ನ ಬೆಲೆಯ ಇಳಿಕೆಯ ಕ್ರಮದಲ್ಲಿ ಬರಿಬೇಕು. ಇಳಿಕೆಯ ಕ್ರಮದಲ್ಲಿ ಹೇಗಂದ್ರೆ ಮಕ್ಕಳು, ಫಸ್ಟಿಗೆ ಡಿ ಬರುತ್ತೆ, ಆಮೇಲೆ C, B, A, H, G, F, E. ಈ ರೀತಿಯಾಗಿ ನಾವು ಬಿಂದುಗಳನ್ನ ಇಳಿಕೆಯ ಕ್ರಮದಲ್ಲಿ ಬರೀಬಹುದು. ಐದನೇ ನೋಡಿ, ವರ್ಷದ ಒಂದು ನಿರ್ದಿಷ್ಟ ದಿನದಂದು ಭಾರತದ ಐದು ಸ್ಥಳಗಳಲ್ಲಿ ದಾಖಲಾದ ತಾಪಮಾನಗಳ ಪಟ್ಟಿಯನ್ನು ಕೆಳಗೆ ನೀಡಲಾಗಿದೆ. ಇಲ್ಲಿ ಸ್ಥಳಗಳಿವೆ ನೋಡಿ, ಸಿಯಾಚಿನ್, ಸಿಮ್ಲಾ, ಅಹಮದಾಬಾದ್, ದೆಹಲಿ, ಶ್ರೀನಗರ. ಇನ್ನು ಅವುಗಳ ತಾಪಮಾನ ಕೊಟ್ಟಿದ್ದಾರೆ ನೋಡಿ, ಸೊನ್ನೆ ಡಿಗ್ರಿಗಿಂತ ಹತ್ತು ಡಿಗ್ರಿ ಸೆಲ್ಸಿಯಸ್ ಕಡಿಮೆ. ಹಾಗಾಗಿ ಕಡಿಮೆ ಆದ ಕಾರಣ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ಸಿಮ್ಲಾ ನೋಡಿ, ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಎರಡು ಡಿಗ್ರಿ ಸೆಲ್ಸಿಯಸ್ ಕಡಿಮೆ, ಹಾಗಾಗಿ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್. ಅಹಮದಾಬಾದ್ ನೋಡಿ, ಸೊನ್ನೆ ಡಿಗ್ರಿಗಿಂತ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ, ಮೇಲೆ ಅಂದರೆ ಹೆಚ್ಚು, ಹಾಗಾಗಿ ಪ್ಲಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್. ಇನ್ನು ದೆಹಲಿ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಮೇಲೆ, ಮೇಲೆ ಇರುವ ಕಾರಣ ಪ್ಲಸ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್. ಇನ್ನು ಶ್ರೀನಗರ ನೋಡಿ, ಸೊನ್ನೆ ಡಿಗ್ರಿ ಸೆಲ್ಸಿಯಸ್ಗಿಂತ ಐದು ಡಿಗ್ರಿ ಸೆಲ್ಸಿಯಸ್ ಕಡಿಮೆ, ಕಡಿಮೆ ಇದ್ದ ಕಾರಣ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್. ಇವಾಗ ಅಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸುವ. ನೀಡಿದ ಜಾಗದಲ್ಲಿ ಈ ಸ್ಥಳಗಳ ತಾಪಮಾನವನ್ನು ಪೂರ್ಣಾಂಕ ರೂಪದಲ್ಲಿ ಬರೆಯಿರಿ. ನೋಡಿ, ಇಲ್ಲಿ ಪೂರ್ಣಾಂಕ ರೂಪದಲ್ಲಿ ಬರೆದಾಯಿತು. ತಾಪಮಾನವನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪ್ರತಿನಿಧಿಸುವ ಸಂಖ್ಯಾ ರೇಖೆಯನ್ನು ನೀಡಲಾಗಿದೆ. ಈ ತಾಪಮಾನ ಗುಣವಾಗಿ ಸ್ಥಳಗಳ ಹೆಸರನ್ನು ಸಂಖ್ಯಾ ರೇಖೆಯಲ್ಲಿ ಬರೆಯಿರಿ. ನೋಡಿ, ಮೊದಲಿಗೆ ಸಿಯಾಚಿನ್ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಅಲ್ಲಿದೆ. ಇನ್ನು ಸಿಮ್ಲಾ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಬರೆಯಲಾಗಿದೆ. ಇನ್ನು ಅಹಮದಾಬಾದ್ನಲ್ಲಿ ಪ್ಲಸ್ ಮೂವತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅಹಮದಾಬಾದ್ ನಗರವನ್ನು ಬರೆಯಲಾಗಿದೆ. ಇನ್ನು ದೆಹಲಿಯಲ್ಲಿ ಪ್ಲಸ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಅನ್ನು ಬರೆಯಲಾಗಿದೆ. ಇನ್ನು ಶ್ರೀನಗರದಲ್ಲಿ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಬರೆಯಲಾಗಿದೆ. ಅತ್ಯಂತ ಶೀತ ಪ್ರದೇಶ ಯಾವುದು? ಕಡಿಮೆ ಡಿಗ್ರಿ ಸೆಲ್ಸಿಯಸ್ ಹೊಂದಿರುವಂತಹ ಪ್ರದೇಶ ಯಾವುದು? ತಾಪಮಾನದ ಆಧಾರದ ಮೇಲೆ ಮಕ್ಕಳೇ ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಹೊಂದಿರುವಂತಹ ಸಿಯಾಚಿನ್ ಎನ್ನುವಂತಹ ಪ್ರದೇಶವು ಅತಿ ಅತ್ಯಂತ ಶೀತ ಪ್ರದೇಶವಾಗಿದೆ.
ಹತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನ ಇರುವಂತಹ ಸ್ಥಳಗಳ ಹೆಸರನ್ನು ಬರೆಯಿರಿ. ನೋಡಿ, ಹತ್ತು ಡಿಗ್ರಿ ಸೆಲ್ಸಿಯಸ್ಗಿಂತನೂ ಹೆಚ್ಚು ತಾಪಮಾನ ಇರುವಂತಹ ಸ್ಥಳಗಳು ಯಾವುದಲ್ಲ ಅಂದರೆ ದೆಹಲಿ ಮತ್ತು ಅಹಮದಾಬಾದ್ ಹತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ತಾಪಮಾನವಿರುವಂತಹ ಪ್ರದೇಶವಾಗಿದೆ. ಸಿಕ್ಸ್ ಒನ್ ನೋಡಿ, ಕೆಳಗಿನ ಪ್ರತಿಯೊಂದು ಸಂಖ್ಯಾ ಜೋಡಿಯಲ್ಲಿ ಸಂಖ್ಯಾ ರೇಖೆಯಲ್ಲಿ ಬಲಕ್ಕಿರುವ ಸಂಖ್ಯೆ ಯಾವುದು? ಈ ಸಂಖ್ಯಾ ರೇಖೆಯಲ್ಲಿ ಸೊನ್ನೆ ಸೊನ್ನೆಯಿಂದ ಈ ಕಡೆಗೆ ಹೋದಂತೆಲ್ಲ ಇದು ಬಲಬದಿ, ಇನ್ನು ಈ ಕಡೆಗೆ ಬಂದಂತೆಲ್ಲ ಇದು ಎಡಬದಿಯನ್ನು ಸೂಚಿಸುತ್ತೆ. ನೋಡಿ, ಮೊದಲನೇದು ಎರಡು ಮತ್ತು ಒಂಬತ್ತು. ಇಲ್ಲಿ ಎರಡು ಇಲ್ಲಿದ್ರೆ ಮಕ್ಕಳೇ ಒಂಬತ್ತು ಮುಂದಿರತ್ತೆ ಅಲ್ವಾ? ಹಾಗಾಗಿ ಎರಡು ಎನ್ನುವುದು ಒಂಬತ್ತರ ಎಡದಿಕ್ಕಲ್ಲಿದೆ, ಒಂಬತ್ತು ಬಲದಿಕ್ಕಲ್ಲಿದೆ. ಹಾಗಾಗಿ ಎರಡು ಮತ್ತು ಒಂಬತ್ತರಲ್ಲಿ ಒಂಬತ್ತು ಸಂಖ್ಯಾ ರೇಖೆಯಲ್ಲಿ ಬಲಕ್ಕಿದೆ. ಇನ್ನು ಮೈನಸ್ ಮೂರು ಮತ್ತು ಮೈನಸ್ ಎಂಟು ಮಕ್ಕಳೇ, ಫಸ್ಟಿಗೆ ಮೈನಸ್ ಮೂರು ಬರುತ್ತೆ, ನಂತರದಲ್ಲಿ ಮೈನಸ್ ಎಂಟು ಬರುತ್ತೆ ಅಲ್ವಾ? ಹಾಗಾದ್ರೆ ಮೈನಸ್ ಎಂಟು ಎಡದಿಕ್ಕಲ್ಲಿದೆ, ಇನ್ನು ಮೈನಸ್ ಮೂರು ಬಲದಿಕ್ಕಲ್ಲಿರುತ್ತೆ. ನೋಡಿ, ಸೊನ್ನೆ ಮತ್ತು ಮೈನಸ್ ಒಂದು, ಸೊನ್ನೆ ಎನ್ನುವುದು ಬಲದಿಕ್ಕಲ್ಲಿದೆ, ಮೈನಸ್ ಒಂದು ಎನ್ನುವುದು ಎಡದಿಕ್ಕಲ್ಲಿರುತ್ತೆ. ಡಿ ಒನ್ ನೋಡಿ, ಮೈನಸ್ ಹನ್ನೊಂದು ಹತ್ತು, ಇಲ್ಲಿ ಮೈನಸ್ ಹನ್ನೊಂದು ಎಡದಿಕ್ಕಲ್ಲಿರುತ್ತೆ, ಇನ್ನು ಹತ್ತು ಎನ್ನುವುದು ಬಲದಿಕ್ಕಲ್ಲಿರುತ್ತೆ. ನೆಕ್ಸ್ಟು ಮೈನಸ್ ಆರು ಆರು, ನೋಡಿ ಮೈನಸ್ ಆರು ಎಡದಿಕ್ಕಲ್ಲಿರುತ್ತೆ, ಇನ್ನು ಬಲದಿಕ್ಕಲ್ಲಿರುವಂತಹ ಸಂಖ್ಯೆ ಆರು. ನೆಕ್ಸ್ಟು ಒಂದು ಮತ್ತು ನೂರು, ಒಂದು ಎನ್ನುವುದು ಸಂಖ್ಯಾ ರೇಖೆಯ ಬಲಕ್ಕಿರತ್ತೆ, ಮೈನಸ್ ನೂರು ಎನ್ನುವುದು ಎಡಕ್ಕಿರತ್ತೆ. ಏಳನೇದು, ನೀಡಲಾದ ಪೂರ್ಣಾಂಕಗಳ ಜೋಡಿಗಳ ನಡುವಿನ ಎಲ್ಲಾ ಪೂರ್ಣಾಂಕಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಅಂದ್ರೆ ಇಲ್ಲಿ ಕೊಟ್ಟಂತಹ ಈ ಜೋಡಿ ಪೂರ್ಣಾಂಕಗಳ ನಡುವೆ ಇರುವಂತಹ ಎಲ್ಲಾ ಪೂರ್ಣಾಂಕಗಳನ್ನ ಏರಿಕೆ ಕ್ರಮದಲ್ಲಿ ಬರೀಬೇಕು. ಮೊದಲನೇದು ನೋಡಿ, ಸೊನ್ನೆ ಮತ್ತು ಮೈನಸ್ ಏಳು ಮತ್ತು ಮೈನಸ್ ಏಳರ ನಡುವೆ ಇರುವಂತಹ ಪೂರ್ಣಾಂಕಗಳು ನೋಡಿ, ಈ ಚಿಕ್ಕ ಸಂಖ್ಯೆ ಮೈನಸ್ ಆರು, ನಂತರ ಮೈನಸ್ ಐದು, ಮೈನಸ್ ನಾಲ್ಕು, ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು. ಏಕೆಂದ್ರೆ ಇಲ್ಲಿ ಮೈನಸ್ ಏಳರಿಂದ ಸೊನ್ನೆ ಇವುಗಳ ನಡುವೆ ಇರುವಂತಹ ಪೂರ್ಣಾಂಕಗಳನ್ನ ಏರಿಕೆ ಕ್ರಮದಲ್ಲಿ ಇಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಮೈನಸ್ ನಾಲ್ಕು ಮತ್ತು ಪ್ಲಸ್ ನಾಲ್ಕು. ನೋಡಿ, ಮೈನಸ್ ನಾಲ್ಕರ ನಂತರದಲ್ಲಿ ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಒಂದು, ಎರಡು, ಮೂರು. ಇನ್ನು ಮೈನಸ್ ಎಂಟು ಮತ್ತು ಮೈನಸ್ ಹದಿನೈದು, ಮೈನಸ್ ಹದಿನೈದಕ್ಕಿಂತ ಹಿಂದಿನ ಸಂಖ್ಯೆ ಮೈನಸ್ ಹದಿನಾಲ್ಕು, ಮೈನಸ್ ಹದಿಮೂರು, ಮೈನಸ್ ಹನ್ನೆರಡು, ಮೈನಸ್ ಹನ್ನೊಂದು, ಹತ್ತು, ಮೈನಸ್ ಒಂಬತ್ತು. ಯಾಕೆಂದ್ರೆ ಇಲ್ಲಿ ಮೈನಸ್ ಎಂಟು ಮತ್ತು ಮೈನಸ್ ಹದಿನೈದರ ನಡುವೆ ಇರುವಂತಹ ಸಂಖ್ಯೆಗಳನ್ನ ಏರಿಕೆ ಕ್ರಮದಲ್ಲಿ ಬರೆಯುವುದು. ಇನ್ನು ಮೈನಸ್ ಮೂವತ್ತು ಮತ್ತು ಮೈನಸ್ ಇಪ್ಪತ್ಮೂರು, ಮೈನಸ್ ಮೂವತ್ತರ ಹಿಂದಿನ ಸಂಖ್ಯೆ ಮೈನಸ್ ಇಪ್ಪತ್ತೊಂಬತ್ತು, ಮೈನಸ್ ಇಪ್ಪತ್ತೆಂಟು, ಮೈನಸ್ ಇಪ್ಪತ್ತೇಳು, ಮೈನಸ್ ಇಪ್ಪತ್ತಾರು, ಮೈನಸ್ ಇಪ್ಪತ್ತೈದು, ಮೈನಸ್ ಇಪ್ಪತ್ನಾಲ್ಕು. ಮಕ್ಕಳೇ, ಇಲ್ಲಿ ಮೈನಸ್ ಇಪ್ಪತ್ತೊಂಬತ್ತು ಎನ್ನುವುದು ಮೈನಸ್ ಇಪ್ಪತ್ನಾಲ್ಕಕ್ಕಿಂತ ಚಿಕ್ಕದು. ಎ ಒನ್ ನೋಡಿ, ಮೈನಸ್ ಇಪ್ಪತ್ತರಿಂದ ದೊಡ್ಡದಾದ ನಾಲ್ಕು ಪೂರ್ಣಾಂಕಗಳನ್ನು ಬರೆಯಿರಿ. ಮೈನಸ್ ಇಪ್ಪತ್ತಕ್ಕಿಂತ ದೊಡ್ಡದಾದಂತಹ ನಾಲ್ಕು ಪೂರ್ಣಾಂಕಗಳು ಯಾವುದಲ್ಲ ಅಂದ್ರೆ ಮೈನಸ್ ಹತ್ತೊಂಬತ್ತು, ಮೈನಸ್ ಹದಿನೆಂಟು, ಮೈನಸ್ ಹದಿನೇಳು, ಮೈನಸ್ ಹದಿನಾರು. ಯಾಕೆಂದ್ರೆ ಮಕ್ಕಳೇ, ಇಲ್ಲಿ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆಯ ಬೆಲೆಯು ಯಾವತ್ತೂ ಚಿಕ್ಕದಾಗಿರುತ್ತೆ. ಹಾಗಾಗಿ ಮೈನಸ್ ಇಪ್ಪತ್ತರ ದೊಡ್ಡದಾದ ನಾಲ್ಕು ಪೂರ್ಣಾಂಕಗಳು ಮೈನಸ್ ಹತ್ತೊಂಬತ್ತು, ಮೈನಸ್ ಹದಿನೆಂಟು, ಮೈನಸ್ ಹದಿನೇಳು, ಮೈನಸ್ ಹದಿನಾರು. ಇನ್ನು ಬಿ ಒನ್ ಮೈನಸ್ ಹತ್ತರಿಂದ ಚಿಕ್ಕದಾದ ನಾಲ್ಕು ಋಣ ಪೂರ್ಣಾಂಕಗಳನ್ನು ಬರೆಯಿರಿ. ಮೈನಸ್ ಹತ್ತಕ್ಕಿಂತ ಚಿಕ್ಕದಾದಂತಹ ನಾಲ್ಕು ಋಣ ಪೂರ್ಣಾಂಕಗಳು ಯಾವುದಂದ್ರೆ ಮೈನಸ್ ಹನ್ನೊಂದು, ಮೈನಸ್ ಹನ್ನೆರಡು, ಮೈನಸ್ ಹದಿಮೂರು, ಮೈನಸ್ ಹದಿನಾಲ್ಕು. ಒಂಬತ್ತನೇದು, ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಎಂದು ಬರೆಯಿರಿ. ತಪ್ಪಾದ ಹೇಳಿಕೆಯನ್ನು ಸರಿ ಮಾಡಿ ಬರೆಯಿರಿ. ಮಕ್ಕಳೇ, ಒಂದನೇದು ಮೈನಸ್ ಎಂಟು ಸಂಖ್ಯಾರೇಖೆಯಲ್ಲಿ ಮೈನಸ್ ಹತ್ತರ ಬಲಕ್ಕಿದೆ. ನೋಡಿ, ಇಲ್ಲಿ ಮೈನಸ್ ಎಂಟು ಎನ್ನುವುದು ಈ ಸಂಖ್ಯಾರೇಖೆ ಮೇಲೆ ಮೈನಸ್ ಹತ್ತರ ಬಲಕ್ಕಿದೆಯಂತೆ, ಸರಿ ಅಲ್ವಾ? ಯಾಕೆಂದ್ರೆ ಇಲ್ಲಿ ನೋಡಿ ಮೈನಸ್ ಹತ್ತು ಮೈನಸ್ ಎಂಟರ ಎಡಕ್ಕಿದೆ, ಮೈನಸ್ ಹತ್ತರ ಬಲ ದಿಕ್ಕಿಗಿದೆ. ಹಾಗಾಗಿ ಈ ಹೇಳಿಕೆ ಸರಿ. ಬಿ ಒನ್ ನೋಡಿ, ಮೈನಸ್ ನೂರು ಸಂಖ್ಯಾ ರೇಖೆಯಲ್ಲಿ ಐವತ್ ಮೈನಸ್ ಐವತ್ತರ ಬಲಕ್ಕಿದೆ. ಇಲ್ಲಿ ಮೈನಸ್ ನೂರು ಇಲ್ಲಿದೆ, ಮೈನಸ್ ಐವತ್ತು ಇಲ್ಲಿದೆ. ಹಾಗಾದ್ರೆ ಮೈನಸ್ ನೂರು ಮೈನಸ್ ಐವತ್ತರ ಬಲದಿಕ್ಕಲ್ಲಿದೆಯಾ? ಇಲ್ಲ, ಎಡದಿಕ್ಕಲ್ಲಿದೆ. ನೋಡಿ, ಫಸ್ಟಿಗೆ ಮೈನಸ್ ಐವತ್ತು ಬರುತ್ತೆ, ನಂತರ ಮೈನಸ್ ನೂರು ಬರುತ್ತೆ. ಹಾಗಾಗಿ ಮೈನಸ್ ನೂರು ಎನ್ನುವುದು ಮೈನಸ್ ಐವತ್ತರ ಎಡಕ್ಕಿದೆ ಅಂತ ಬರಿಬೇಕು. ಸಿ ಒನ್ ನೋಡಿ, ಅತ್ಯಂತ ಚಿಕ್ಕ ಋಣ ಸಂಖ್ಯೆ ಮೈನಸ್ ಒಂದಂತೆ. ಮಕ್ಕಳೇ, ಋಣ ಪೂರ್ಣಾಂಕದಲ್ಲಿ ಫಸ್ಟಿಗೆ ಬರುವಂತಹ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಈ ರೀತಿಯಾಗಿ ನಾವು ಬರ್ಕೊಂತ ಹೋದ್ರೆ ಇಲ್ಲಿ ಸಂಖ್ಯೆಗಳು ಹೆಚ್ಚಿದಂತೆಲ್ಲ ಅವುಗಳಲ್ಲಿರುವಂತಹ ಬೆಲೆಯು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಮೈನಸ್ ಒಂದು ಋಣಪೂರ್ಣಾಂಕದಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆಯಾಗಿದೆ, ಚಿಕ್ಕ ಸಂಖ್ಯೆಯಲ್ಲ, ದೊಡ್ಡ ಋಣ ಸಂಖ್ಯೆಯಾಗಿದೆ. ಡಿ ಒನ್ ನೋಡಿ, ಮೈನಸ್ ಇಪ್ಪತ್ತಾರು ಮೈನಸ್ ಇಪ್ಪತ್ತೈದಕ್ಕಿಂತ ದೊಡ್ಡದಾಗಿದೆ. ಇಲ್ಲ, ತಪ್ಪು. ಯಾಕೆಂದ್ರೆ ಮೈನಸ್ ಇಪ್ಪತ್ತಾರು ಮೈನಸ್ ಇಪ್ಪತ್ತೈದಕ್ಕಿಂತ ಚಿಕ್ಕದಾಗಿದೆ. ಹತ್ತನೇದು, ಒಂದು ಸಂಖ್ಯಾ ರೇಖೆಯನ್ನೆಳೆದು ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಎ ಒನ್ ನೋಡಿ, ಸಂಖ್ಯಾ ರೇಖೆಯಲ್ಲಿ ಮೈನಸ್ ಎರಡರ ಬಲಕ್ಕೆ ನಾಲ್ಕು ಸಂಖ್ಯೆಗಳನ್ನು ಚಲಿಸಿದರೆ ಯಾವ ಸಂಖ್ಯೆಯನ್ನು ತಲುಪುತ್ತೇವೆ? ನೋಡಿ, ಮೈನಸ್ ಎರಡರ ಬಲ ದಿಕ್ಕಿಗೆ ನಾಲ್ಕು ಸಂಖ್ಯೆಗಳನ್ನು ಚಲಿಸಬೇಕಂತೆ. ನೋಡಿ, ಮೈನಸ್ ಒಂದು, ಇನ್ನು ಸೊನ್ನೆ, ಹಾಗೆ ಪ್ಲಸ್ ಒಂದು, ಪ್ಲಸ್ ಎರಡು. ನೋಡಿ, ಮೈನಸ್ ಎರಡರ ಬಲ ದಿಕ್ಕಿಗೆ ಚಲಿಸಿದಾಗ ನಮಗೆ ಪ್ಲಸ್ ಎರಡು ಸಿಗತ್ತೆ. ಬಿ ಒನ್ ನೋಡಿ, ಒಂದರ ಎಡಕ್ಕೆ ಅಂದ್ರೆ ಪ್ಲಸ್ ಒಂದರ ಎಡಕ್ಕೆ ಐದು ಸಂಖ್ಯೆಗಳನ್ನ ಚಲಿಸಿದರೆ ಯಾವ ಸಂಖ್ಯೆ ಸಿಗತ್ತೆ? ನೋಡಿ, ಪ್ಲಸ್ ಒಂದರಿಂದ ಎಡಕ್ಕೆ ಚಲಿಸಬೇಕು, ಅವಾಗ ಸೊನ್ನೆ, ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು, ಮೈನಸ್ ನಾಲ್ಕು. ಇವಾಗ ಒಟ್ಟು ಎಷ್ಟು ಬೇಕು? ಒಂದು, ಎರಡು, ಮೂರು, ನಾಲ್ಕು, ಐದು. ಆವಾಗ ನಾವು ಯಾವ ಸಂಖ್ಯೆನ ತಲುಪ್ತೇವೆ? ಮೈನಸ್ ನಾಲ್ಕನ್ನ ತಲುಪ್ತೇವೆ. ನಾವು ಸಂಖ್ಯಾ ರೇಖೆಯಲ್ಲಿ ಮೈನಸ್ ಎಂಟರ ಮೇಲಿದ್ದರೆ ಮೈನಸ್ ಹದಿಮೂರು ತಲುಪಲು ಸಂಖ್ಯಾ ರೇಖೆಯಲ್ಲಿ ಯಾವ ದಿಕ್ಕಿನಲ್ಲಿ ಚಲಿಸಬೇಕು? ನೋಡಿ, ಮೈನಸ್ ಎಂಟರಲ್ಲಿ ಇರ್ತೀರಾ, ನಾವೀಗ ಮೈನಸ್ ಹದಿಮೂರನ್ನ ತಲುಪಬೇಕು. ಯಾವ ದಿಕ್ಕಲ್ಲಿ ಸಾಗಬೇಕು ನಾವು? ಎಡ ದಿಕ್ಕಲ್ಲ, ಬಲ ದಿಕ್ಕಲ್ಲ? ನೋಡಿ, ಈ ಕಡೆ ಹೋದಂತೆಲ್ಲ ಎಡ ದಿಕ್ಕಿಗೆ ನಾವು ಚಲಿಸಬೇಕಾಗತ್ತೆ. ಹಾಗಾಗಿ ಯಾವ ದಿಕ್ಕಿನಲ್ಲಿ ಚಲಿಸಬೇಕು? ಎಡ ದಿಕ್ಕಿನಲ್ಲಿ ಚಲಿಸಬೇಕು. ಡಿ ಒನ್ ನೋಡಿ, ನಾವು ಸಂಖ್ಯಾ ರೇಖೆಯಲ್ಲಿ ಮೈನಸ್ ಆರರ ಮೇಲಿದ್ದರೆ ಮೈನಸ್ ಒಂದನ್ನ ತಲುಪಲು ಸಂಖ್ಯಾ ರೇಖೆಯಲ್ಲಿ ಯಾವ ದಿಕ್ಕಲ್ಲಿ ಚಲಿಸಬೇಕು? ಈ ಮೂಕನಾಗಿ ಚಲಿಸಬೇಕಲ್ವಾ? ಹಾಗಾಗಿ ಬಲ ದಿಕ್ಕಿನಲ್ಲಿ ಚಲಿಸಬೇಕು. ಅಭ್ಯಾಸ ಆರು ಬಿಂದು ಒಂದರ ಅಭ್ಯಾಸ ಲೆಕ್ಕಗಳು. ಉಳಿದವುಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡುವ. Thank you.